ಮಗ ಶಿವಯ್ಯ ಓಡೋಡಿ ಬಂದು ಆಡಿದ ಮಾತಲ್ಲವೇ? ನಗರದ ಅಧಿಕಾರಿ ಮಹಾದೇವರಾಯ ಅಭಿಯೋಗ ಮಾಡುತ್ತಿದ್ದಾನೆ ಎಂಬುದಾಗಿ ಯಾವುದೇ ಕಾರಣಕ್ಕೂ ಸುಮ್ಮನಿರಬಾರದು, ಸುಮ್ಮನಿರಬಾರದು. ಕೊಳದ ಬೈಲಿನ ಎಲ್ಲ ಯುವಕ ಯುವತಿಯರು ಒಟ್ಟಾಗಿ ಏಳಿ ಎದ್ದೇಳಿ. ಈ ಜಲ ನಮ್ಮದು, ಈ ನೆಲ ನಮ್ಮದು, ಬಾರ್ಕೂರು ಸಂಸ್ಥಾನ ನಮ್ಮದು. ನಮ್ಮ ಪ್ರಾಣ ಏನಿದ್ದು ಬಾರ್ಕೂರಿನ ಸಂಸ್ಥಾನಕ್ಕೆ ಬೇಕಾಗಿ ಎಲ್ಲ ಒಂದಾಗಿ ಹೋರಾಟ ಮಾಡೋಣವಂತೆ. ಈ ನರನಾಡಿಯಲ್ಲಿ ರಕ್ತ ಸಂಚಾರ ಇರುವ ತನಕವಾಗಿ ಆ ಮಹಾದೇವರಾಯನಿಗೆ ಯಾರೂ ಶರಣಾಗಬಾರದು, ಶರಣಾಗಬಾರದು. ಏಳಿ ಎದ್ದೇಳಿ, ಏಳಿ ಎದ್ದೇಳಿ. ಹರ ಶಂಭೋ ಮಹಾದೇವ.
ವೀರಭದ್ರ, ತಿಳಿದ ವರ್ತಮಾನವನ್ನ ಬಾರಕೂರಿನ ಸಂಸ್ಥಾನದ ಮೇಲೆ ನಗರದ ಅಧಿಕಾರಿ ದಂಡೆತ್ತಿ ಬರ್ತಾ ಇದ್ದಾನೆ.
ಒಡೆಯ, ಹೌದು, ಹ್ಮ್, ಹಾ, ಹೌದು,
ನನ್ನ ಸದ್ಭಕ್ತ ಇರುವಂತ ಚಂದಮ್ಮಳು ಕೂಡ ಹೋಗ್ತಾ ಇದ್ದಾರೆ ಅಂತ ಆದ್ರೆ ಆ ಪುರದ ರಕ್ಷಣೆಯನ್ನ ಮಾಡಬೇಕು.
ಹಾ, ಹ್ಮ್, ಹಾ.
ಅದಕ್ಕೆ ನಿನ್ನ ಅಭಿಪ್ರಾಯ?
ಒಡೆಯ, ಒಡೆಯ, ನೀವೇನು ಚಿಂತಿಸುವಂತ ಅಗತ್ಯ ಇಲ್ಲ.
ವೀರಭದ್ರ, ಹಾ,
ಹೋಗಿ ಆ ಪುರವನ್ನು ನಾನು ರಕ್ಷಣೆ ಮಾಡ್ತೇನೆ.
ಹಾಗಿದ್ರೆ ಆ ಪುರವನ್ನ ರಕ್ಷಣೆ ಮಾಡೋಣ.
ರಣದಲ್ಲಿ ಮತ್ತು ಹೊಂದಲು ಹೋಗಲು ಕೃತ್ತಿವಾಸನ ದಯೆ ಎನ್ನುವ ಸಪ್ತ ಅರಿತ ಕೃತ್ತಿವಾಸನ ದಯೆ.
ಸ್ವಾಮಿ, ಅನಿರೀಕ್ಷಿತವಾದ ಕಾಲದಲ್ಲಿ ಮಹಾದೇವರಾಯನ ಅಟ್ಟುಳಿ ನಾವೆಲ್ಲ ಸಮರಕ್ಕೆ ಸನ್ನದ್ಧರಾದದ್ದು ಹೌದು.
ಹ್ಮ್ ಹಾ ಹ್ಮ್ ಹ್ಮ್.
ಆದರೆ.